Hi friends, welcome to my YouTube channel. Friends, ಇವತ್ತಿಂದ ಬ್ಲೌಸ್ ಕಟ್ಟಿಂಗಲ್ಲಿ ನಾನು ನಿಮಗೆ ಸ್ಲೀವ್ ಕಟ್ಟಿಂಗ್ನ ತೋರಿಸ್ತಾ ಇದ್ದೀನಿ. ಒಬ್ಬರು ಕೇಳಿದರು, ಇದು ಸ್ಲೀವ್ ಕಟ್ಟಿಂಗ್ ಮಾಡ್ತೀರಾ, ಸ್ವಲ್ಪ ಕನ್ಫ್ಯೂಸ್ ಆಗ್ತಿದೆ ಅಂತ ಹೇಳಿದ್ರು. ನಾನು ಯಾವ ಮೆಥಡಲ್ಲಿ ಕಟ್ಟಿಂಗ್ ಮಾಡ್ತೀನಿ ಅನ್ನೋದನ್ನ ಇವಾಗ ತೋರಿಸ್ತಾ ಹೋಗ್ತೀನಿ. ಒಂದೇನಪ್ಪ ಅಂತಂದರೆ, ಅಳತೆ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಾಗ ಬೇರೆ ಥರ ಕಟ್ಟಿಂಗ್ ಮಾಡ್ಬೋದು. ಇವತ್ತು ನನಗೆ ಮೆಜರ್ಮೆಂಟ್ ಬ್ಲೌಸ್ ಇಲ್ಲ. ನಾನು ಅವ್ರದ್ದು ಮೆಜರ್ಮೆಂಟನ್ನು ಈ ಥರ ಬರೆದಿಟ್ಕೊಂಡಿದ್ದೀನಿ. ಇವರು ರೆಗ್ಯುಲರಾಗಿ ಕೊಡೋದ್ರಿಂದ ಮೆಜರ್ಮೆಂಟ್ ಬ್ಲೌಸ್ ಕೊಡೋಲ್ಲ ಕೆಲವು ಟೈಮಲ್ಲಿ. ಹಾಗಾಗಿ ನಾನು ಎಲ್ಲ ಲೆಂತು, ಶೋಲ್ಡರು, ಆರ್ಮೋಲ್ಸು, ಸ್ಲೀವು, ಓಪನಿಂಗು, ಕ್ಲೋಸು, ವೇಸ್ಟು ಈ ಥರ ಪೂರ್ತಿಯಾಗಿ ಬರೆದಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಶೇಪ್ ಹಾಕ್ಕೊಂಡು ಫ್ರಂಟ್ ಶೇಪ್ ಕೂಡ ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ ಆ್ಯಂಡ್ ಶೋಲ್ಡರ್ ಎಷ್ಟು ತೊಗೋಬೇಕು ಅಂತ ಕೂಡ ನಾನು ಇವಾಗ ಹೇಳ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವ್ರಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಂದು ಇವಾಗ ಒಂದು ವಿಡಿಯೋ ತುಂಬ ವೈರಲ್ ಆಗಿರೋದ್ರಿಂದ ಒಂದು ತಿಂಗಳಲ್ಲಿ ನಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಯಿತು. ಲಾಸ್ಟ್ ಇಯರು ಕಂಪ್ಲೀಟ್ ಆಗಲಿಲ್ಲ, ವಾಚ್ ಅವರ್ಸ್ ಪೂರ್ತಿ ಮಾಡಲಿಕ್ಕಾಗಿಲ್ಲ. ತುಂಬ ವಿಡಿಯೋಗಳು ಓಡ್ತು, ಆದರೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ. ಆದರೆ ಈ ಸರಿ ಮಾಡಿರುವಂಥ ಒಂದು ವಿಡಿಯೋ 1 ಮಂತ್ ಆಯಿತು. ಇವತ್ತಿಗೆ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋ ಟೈಮ್ಗೆ 1 ಮಂತ್ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಂದು ವಾಚ್ ಅವರ್ಸ್ಸು ಒಂದು ವಿಡಿಯೋದಲ್ಲಿ 3,500 ಅವರ್ಸ್ ಕಂಪ್ಲೀಟ್ ಆಗಿದೆ. ಅದು ಇನ್ನೂ ಓಡ್ತಾ ಇದೆ. ಬಟ್ ಈ ಬೇರೆ ವಿಡಿಯೋಗಳ ಜೊತೆಗೆ ಆ ವಿಡಿಯೋ ಕೂಡ ನನಗೆ ವೈರಲ್ ಆಗಿ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿ ಇನ್ನು 3000 ಅವರ್ಸ್ ಆಗಿ ಮಾನಿಟೈಸೇಷನ್ ಆನ್ ಆಗಿದೆ. ಇವಾಗ 4000 ಅವರ್ಸ್ಗೆ ಅಪ್ಡೇಟ್ ಆದಮೇಲೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಅಂದರೆ ಟೋಟಲಿ ಇವಾಗ ನಂದು 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ. ಅಪ್ಡೇಟ್ ಆಗೋಕ್ಕೆ ಇನ್ನು 2-3 ಡೇಸ್ ಬೇಕಾಗುತ್ತೆ. ಓಕೆ, ಇವಾಗ ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನ ಹೇಳ್ತಾ ಇವತ್ತು ಈ ವಿಡಿಯೋದಲ್ಲಿ ಬರೀ ಸ್ಲೀವ್ ಕಟ್ಟಿಂಗ್ ಅಷ್ಟೇ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಯಾಕು ಫ್ರಂಟು ತೋರಿಸ್ತೀನಿ. ಆದರೆ ಇವಾಗ ನಾನು ನಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದ್ದಕ್ಕೆ thanks ಹೇಳ್ತಾ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಮಾನಿಟೈಸೇಷನ್ ಆದಮೇಲೆ ಎಷ್ಟು ವ್ಯೂಸ್ ಬರುತ್ತೆ ಅನ್ನೋದ್ರ ಮೇಲೆ ನಮ್ಮದು ಚಾನಲ್ ಆ್ಯಡ್ಸೆನ್ಸ್ ಎಲ್ಲ ಸ್ಟಾರ್ಟ್ ಆಗೋದು. ಅದಕ್ಕೋಸ್ಕರ ಕೇಳ್ಕೊಳ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡ್ದಿರಾ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದು ಶಾರ್ಟಾಗೆ ಇರುತ್ತೆ, ಲಾಂಗ್ ಏನಿರಲ್ಲ, ಸ್ಲೀವ್ ಅಷ್ಟೇ ಇರುತ್ತೆ. ನೋಡಿ, ಫಸ್ಟಿಗೆ ನಾನಿದು ಲೈನಿಂಗು ನೋಡಿ, ಇದು ಕ್ಲಾತು ಸ್ವಲ್ಪ ಸಾಲ್ಟೇಜ್ ಇದೆ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಲೈನಿಂಗ್ನ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ತೊಗೊಂಡು ಎಲ್ಲೂ ಪ್ಯಾಚ್ ಹಾಕೋದಿಲ್ಲ. ಬಾಡಿ ಅಂದರೆ ಫ್ಯಾಬ್ರಿಕ್ ಕೊಟ್ಟಿದ್ದಾರಲ್ಲ, ಅದರಲ್ಲಿ ನಾನು ಪ್ಯಾಚಸ್ನ ಹಾಕ್ಕೊಳ್ತೀನಿ. ಓಕೆ, ಇವಾಗ ನಾನು ಇದನ್ನು 1.20 ಅಥವಾ 1.25ರಷ್ಟು ಲೈನಿಂಗ್ ತೊಗೊಂಡಿದ್ದೀನಿ. ಈ ಪರ್ಟಿಕ್ಯುಲರ್ ಲೈನಿಂಗು 1.20ನ್ನು ತೊಗೊಂಡಿದ್ದೀನಿ. ಈಗ ನೋಡಿ, ಎರಡನ್ನೂ ಫೋಲ್ಡ್ ಮಾಡ್ಕೊಂಡಿದ್ದೀನಿ ನಾನು. ಎರಡನ್ನೂ ಈ ಎಡ್ಜಿಗೆ ಇಟ್ಕೊಂಡು ಇದು ಡಬಲ್ ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ, ಈ ಥರ ಡಬಲ್ ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ನಾನು ಪ್ಯಾಚ್ ಕೊಡಲ್ಲ ಅಂತೇಳಿ ಎಕ್ಸ್ಟ್ರಾ ಲೈನಿಂಗ್ನ ತೊಗೊಂಡಿದ್ದೀನಿ. ಪ್ಯಾಚ್ ಕೊಡ್ತಾ ಕುತ್ಕೊಂಡ್ರೆ ಅಲ್ಲಿ ಮೇಯ್ನ್ ಫ್ಯಾಬ್ರಿಕ್ಕು ಇದಕ್ಕೂ ಎರಡಕ್ಕೂ ಪ್ಯಾಚ್ ಆಗ್ತಾಯಿದ್ರೆ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೆ ಇವ್ರದ್ದು ಸ್ಲೀವ್ ಮೆಜರ್ಮೆಂಟು ತುಂಬ ಲೆಂತ್ ಬೇಡ ಅಂತ ಹೇಳಿದ್ದಾರೆ, ಹತ್ತೆಲ್ಲ ಬೇಡ ಅಂತ ಹೇಳಿದ್ದಾರೆ ಅವರು, 9.5 ಸಾಕು ಅಂತ. ನೋಡಿ, ಈಗ 9.5ಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮೆಜರ್ಮೆಂಟ್ ಕೊಟ್ಟಿಲ್ಲ ಅಂದಾಗ ನಾವು ಯಾವ ಯಾವ ಫಾರ್ಮುಲಾ ಯೂಸ್ ಮಾಡಬೇಕು ಅಂತೇಳಿ ನೋಡಿ. 9.5 ಇಲ್ಲಿ ಬಂದು ಅರ್ಧ ಇಂಚು ಸ್ಟಿಚಿಂಗಿಗೆ. ನೀವೇನು ಮಾಡಿ, ಈಗ ನಿಮಗೆ ಇಷ್ಟು ಗೊತ್ತಾದಮೇಲೆ ನೋಡಿ ಈ ಥರ ಇಟ್ಕೊಳ್ಳಿ. ಸ್ವಲ್ಪ ಅವ್ರದ್ದು ದಪ್ಪ ಸಣ್ಣ ಆಗಿದ್ದಾರೆ ಅಂದರೆ ಅದನ್ನು ಕೇಳ್ಕೊಳ್ಳಿ. ಇಲ್ಲಿ ಕ್ಲೋಸ್ ಪಾಯಿಂಟ್ ಬಂದು ಅವ್ರದ್ದು 11.15 ಬಂದಿತ್ತು. ಈ 11 ಕಾಲನ್ನ ಡಿವೈಡ್ ಮಾಡಿದ್ರೆ ನಮಗೆ ಈ 11 ಕಾಲನ್ನ ಡಿವೈಡ್ ಮಾಡ್ಕೋಬೇಕು. 5.5 ಮತ್ತು 5.75, ಅಂದರೆ ಒಂದು ಸ್ವಲ್ಪ 1 ಪಾಯಿಂಟ್ ಅಷ್ಟೇ ಕಮ್ಮಿ ತೊಗೊಳ್ಳಿ. ನಾನಿವಾಗ 5.75ಗೆ ಇಲ್ಲಿ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಅವ್ರ ಕೈ ಕೂಡ ದಪ್ಪ ಇರೋದ್ರಿಂದ 5.75, ಒಂದೇ ಪಾಯಿಂಟು ಸ್ವಲ್ಪ ಒಳಕಾದಂಗೆ ಕಟಿಂಗ್ ಮಾಡುವಾಗ ಮಾಡ್ಕೊಳ್ಳಿ. ಓಕೆ, ಈಗ ಈ ಸ್ಟೆಪ್ ಆಯಿತು. ಇಲ್ಲಿ ಒಂದು ಸ್ಟೆಪ್ಪು, ಇಲ್ಲಿ ಒಂದು ಸ್ಟೆಪ್ ಆಯಿತು. ಸ್ಲೀವ್ ಕಟಿಂಗ್ ಮಾಡೋದು ಏ ರೀತಿ ಒನ್ ಒನ್ ಟೈಮು ಅಳತೆ ಮೆಜರ್ಮೆಂಟ್ ಕೊಟ್ಟಾಗ ನೋಡಿ, ಇವಾಗ ಈಗ ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ ನೋಡಿ. ಈ ಥರ ಬ್ಲೌಸ್ ಕೊಟ್ಟಾಗ ನಾವೇನು ಮಾಡ್ತೀವಿ, ಈ ಥರ ನೀಟಾಗಿ ಹಾಕ್ಕೊಂಡು ಇಲ್ಲಿ ಕ್ಲೋಸ್ ಪಾಯಿಂಟು, ಇಲ್ಲಿ ಈ ಪಾಯಿಂಟ್ ತಗೊಂಡು ಈ ಆರ್ಮೋಲ್ ಶೇಪ್ ತಗೊಂಡು ಈ ಥರ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ತೀವಿ. ಆದರೆ ಮೆಜರ್ಮೆಂಟೇ ಕೊಟ್ಟಿಲ್ಲ ಅಂದಾಗ ನಾವು ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ನಾನಿವಾಗ ತೋರಿಸ್ತೀನಿ. ಆದರೆ ಇದು ಇದ್ರದ್ದಲ್ಲ, ಬೇರೆ ಹಂಗೆ ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಈ ಸ್ಟೆಪ್ಪು ಈ ಸ್ಟೆಪ್ಪು ಈ ಥರ ಮಾರ್ಕ್ ಮಾಡ್ಕೊಂಡ್ವಲ್ಲ, ಈ ಮೇಲಿಂದ ನಾನು 3.5ಗೆ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಕೂಡ 3.5ಗೆ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಈ 3.5ಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಈ ಥರ ಹಾಕೋಬೇಕು. ಓಕೆ, ಇವಾಗ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಡ್ತಾ ಇರೋದ್ರಿಂದ ಇಲ್ಲಿ ನಾನು ಬರ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಶೇಪಲ್ಲಿ ಆರ್ಮೋಲ್ಸ್ನ ನಾನು ಬರ್ಕೊಂಡಿದ್ದೀನಿ. ಅಂದರೆ 8 ಇದೆ, 8 ಅಂದರೆ 16 ಇದೆ. ಇಲ್ಲಿ 16 ಆರ್ಮೋಲು, ಅದರಲ್ಲಿ ಹಾಫ್ ಅಂದರೆ 8. ಈಗ ಈ ಪಾಯಿಂಟ್ ಇರುತ್ತಲ್ಲ, ಈ ಪಾಯಿಂಟಿಂದ ಇಲ್ಲಿಗೆ 8ಕ್ಕೆ ಮಾರ್ಕ್ ಮಾಡ್ಕೋಬೇಕು. ಈ ಥರ ಕ್ರಾಸಾಗೆ ಈ ಪಾಯಿಂಟಿಂದ ಈ ಪಾಯಿಂಟಿಗೆ 8ಕ್ಕೆ ಮಾರ್ಕ್ ಮಾಡಿಕೊಂಡು ಫಸ್ಟು ಈ ಲೈನ್ ಇದೆಯಲ್ಲ, ಈ ಲೈನು ಈ ಜಾಯಿಂಟ್ ಇದೆರಡನ್ನೂ ಕೂಡಿಸ್ಕೋಬೇಕು. ಇಲ್ಲಿ ನಾವು ನೋಡಿ, 8ಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಸಾರಿ ಹಿಂಗಿಂದ ಮಾರ್ಕ್ ಮಾಡ್ಕೋಬೇಕು 8ಕ್ಕೆ. ಇವಾಗ ಇಲ್ಲಿಂದ ನೋಡಿದ್ರೆ 7.25 ನಮಗೆ ಸಿಗ್ತಾ ಇದೆ. ಅಂದರೆ ಇದನ್ನು ಈ ಪಾಯಿಂಟ್ನ ಮೇಯ್ನ್ ನೋಡ್ಕೊಂಡ್ಮೇಲೆ ನಮಗೆ ಇಲ್ಲಿ ಸಿಗುತ್ತೆ. ಇದನ್ನು ನಮಗೇನು ಲೆಕ್ಕ ಬರಲ್ಲ. ಈ ಪಾಯಿಂಟು ಮತ್ತು ಈ ಪಾಯಿಂಟನ್ನು ಹೀಗೆ ಜಾಯಿಂಟ್ ಮಾಡ್ಕೊಳ್ಳೋಣ. ಜಾಯಿಂಟ್ ಮಾಡಿಕೊಂಡು ಇಲ್ಲಿ ನೋಡಿ, ಇದು ಎಕ್ಸ್ಟ್ರಾ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಸ್ಟ್ರೇಟಾಗಿ ಇದನ್ನು ಸ್ವಲ್ಪ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ಫ್ಯಾಬ್ರಿಕ್ ನಾವು ಎಷ್ಟು ಬಿಡ್ತೀವಿ ಅನ್ನೋದು ಕಸ್ಟಮರ್ ಫ್ಯಾಬ್ರಿಕ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ 1 ಕಾಲನ್ನ ಬಿಡ್ತಾ ಇದ್ದೀನಿ, ನೀವು 2, 1.5 ಹೀಗೆಲ್ಲ ಬಿಡ್ಬೋದು. ಇವಾಗ ನೋಡಿ, ಇದು ಆರ್ಮೋಲ್ಸ್ ಬಂದು 8. ಆದರೆ ಇದು ಹಳೆ ಮೆಜರ್ಮೆಂಟ್ಗಿಂತ ಅವ್ರೇನು ಹೇಳಿದ್ದಾರೆ, 1/4 ಇಂಚು ಲೂಸ್ ಬೇಕಂತ ಹೇಳಿದ್ದಾರೆ. ಸೊ 1/4 ಇಂಚು ಲೂಸ್ ಬೇಕಂದಾಗ ನಾವೇನು ಮಾಡಬೇಕು, ಒಂದು ಪಾಯಿಂಟ್ ಅಷ್ಟೇ ನಾವು ಇಲ್ಲಿ ಲೈನ್ಸ್ನ ಹಾಕ್ಕೋಬೇಕು, ಜಸ್ಟ್ 1 ಪಾಯಿಂಟ್. ಈ ಸ್ಲೀವ್ ಕಟ್ಟಿಂಗಲ್ಲಿ ನಾನು ಹೇಳ್ಕೊಡ್ತಾ ಇರೋ ನನಗೆ ಏನು ಚೇಂಜಸ್ ಬೇಕು, ನಾನು ಯಾವ ಥರ ಮಾಡ್ಕೋತೀನಿ ಅನ್ನೋದನ್ನು ನಾನು ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಲೂಸ್ ಬೇಕು ಅಂತ ಹೇಳಿರೋದ್ರಿಂದ ನಾನು ಇಲ್ಲಿಗೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಕಟ್ಟಿಂಗ್ ಮಾಡುವಾಗಲೇ ಇದನ್ನು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕಂಕ್ಳು ಭಾಗದಲ್ಲಿ ಎಲ್ಲಿ ಸ್ಲೀವ್ ಮತ್ತು ಸೈಡ್ ಜಾಯಿಂಟ್ ಮಾಡಿರ್ತೀವಲ್ಲ, ಈ ಪಾಯಿಂಟಲ್ಲಿ ಲೂಸ್ ಬೇಕಂತ ಕೇಳಿದ್ದಾರೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಈ ಕಡೆ ಬಂದು ಇಲ್ಲಿಂದ ಮತ್ತೆ ಮಾರ್ಕ್ನ ಜಾಯಿಂಟ್ ಮಾಡ್ಕೊಂಡಿದ್ವಿ. ಇದಾಯ್ತಲ್ಲ. ನೆಕ್ಸ್ಟ್ ಬಂದು ನೀವು ನೋಡಿ, ಈ ಥರ 1.5ಗೆ ಒಂದು ಲೈನ್ನ ಹಾಕ್ಕೊಳ್ಳಿ. ಲೈನ್ನ ಹಾಕ್ಕೊಂಡು ಇದು ಕರು ಸ್ಕೇಲ್ ಇದೆಯಲ್ಲ, ಈ ಕರು ಸ್ಕೇಲಲ್ಲಿ ನೋಡಿ ಈ ಥರ ಶೇಪ್ ಇದೆ ನೋಡಿ, ಹೀಗೆ ಸ್ವಲ್ಪ ಈ ಥರ ಬೆಂಡ್ ಮಾಡ್ಕೊಳ್ಳಿ. ಬೆಂಡ್ ಮಾಡಿಕೊಂಡು ಹೀಗೆ ಇಲ್ಲಿ ಒಂದು ಲೈನ್ ಹಾಕಿರ್ತೀವಲ್ಲ, ಅಲ್ಲೇ ಈ ಥರ ಸ್ವಲ್ಪ ಸ್ವಲ್ಪ ಮಾರ್ಕ್ ಮಾಡ್ಕೊಳ್ತಾ ಬನ್ನಿ. ಈ ಮೆಥಡು ನಿಮಗೆ ಇದು ಈಸಿಯಾಗಿ ಗೊತ್ತಾಗಲಿಲ್ಲ ಅಂದರೆ 2.5ಗೆ ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದು ದೊಡ್ಡ ಸೈಜ್ ಆಗಿರೋದ್ರಿಂದ ಇಲ್ಲಿ 2.5ಗೆ ಮಾರ್ಕ್ ಮಾಡ್ಕೊಳ್ಳಿ. 2.5ಗೆ ಮಾರ್ಕ್ ಮಾಡಿಕೊಂಡು ಈ ಪಾಯಿಂಟ್ ಏನು ಎಡ್ಜ್ ಪಾಯಿಂಟ್ ಹಾಕಿದ್ದೀವಲ್ಲ, ಆ ಪಾಯಿಂಟು ಮತ್ತು ಈ ಪಾಯಿಂಟನ್ನ ಜಾಯಿಂಟ್ ಮಾಡ್ಕೊಳ್ಳಿ. ಈಗ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಇದು ಕರೆಕ್ಟಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈಗ ನೋಡಿ, ಈ ಥರ ಸ್ಕೇಲ್ನ ತಗೊಳ್ಳಿ. ಈ ಥರ ಸ್ಕೇಲ್ ತಗೊಂಡು ಈ ಥರ ಶೇಪ್ನ ಹಾಕೊ, ಇದು ಸ್ವಲ್ಪ ಹೀಗೆ ಬರಬೇಕು. ಈ ಥರ ಶೇಪ್ ಹಾಕ್ಕೊಳ್ಳಿ. ಶೇಪ್ ಹಾಕ್ಕೊಂಡ್ರೆ ಇದು ನಮಗೆ ಕರೆಕ್ಟಾಗಿ ಬಂದಿದೆ. ನಾವಿಲ್ಲಿ ಚಿಕ್ಕ ಚಿಕ್ಕ ಡಾಟ್ ಹಾಕ್ಕೊಂಡಿದ್ದೀವಲ್ಲ, ಇಲ್ಲಿ ನಾವು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡ್ರೆ ನಮಗೆ ಸ್ಲೀವ್ ಆರ್ಮೋಲ್ಸ್ ಹತ್ರ ರಿಂಕಲ್ ಬರಲ್ಲ. ಅದಕ್ಕೋಸ್ಕರ ನಾವು ಹೀಗೆ ನೋಡಿ, ನಿಮಗಿದು ರಬ್ ಆಗಿರ್ಬೋದು, ಆದರೆ ನೀಟಾಗಿ ಈ ಥರ ಮಾಡ್ಕೊಳ್ಳಿ. ನೆಕ್ಸ್ಟು ಇದು ಒಂದು ಸ್ಕೇಲಷ್ಟು ನೋಡಿ, ಇಲ್ಲಿ ನಾನು ಒಂದು ಕಾಲು ಹಾಕಿದ್ದೀನಲ್ಲ, ಅಷ್ಟನ್ನು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಸಿಂಪಲ್ಲಾಗಿ ಸ್ಲೀವ್ನ ಕಟ್ಟಿಂಗ್ ಮಾಡ್ಕೊಳ್ಳೋದು, ಟೆನ್ಷನ್ ಮಾಡ್ಕೋಬೇಡಿ. ಇಲ್ಲ ಆದಷ್ಟು ನೀವು ಕಡಿಮೆ ತೊಗೊಂಡ್ರೆ ರಿಂಕಲ್ ಅವಾಯ್ಡ್ ಆಗುತ್ತೆ. ಈಗ ನೋಡಿ, ನಾವಿಲ್ಲಿ ಡಾಟ್ ಡಾಟ್ ಫಸ್ಟೇ ನಾನು ಮಾರ್ಕ್ ಮಾಡ್ಕೊಂಡಲ್ಲ, ಅದೇ ಮಾರ್ಕ್ಗೆ ನಾನು ಬರ್ತೀನಿ. ಈಗ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಯಾವಾಗಲೂ ಒಳಗಡೆನೇ ಬರಬೇಕು, ನಾವು ಈ ಮಾರ್ಕಿಗೆ ಮಾಡ್ಕೊಂಡಿರೋದ್ರಿಂದ. ಇಲ್ಲಿ ಸ್ವಲ್ಪ ನೀವು ಮೇಲೆ ಎತ್ಕೊಂಡ್ರೂ ಚೆನ್ನಾಗಿ ಕುತ್ಕೊಳ್ಳುತ್ತೆ ಬ್ಲೌಸು ಸ್ಟಿಚಿಂಗ್ ಮಾಡುವಾಗ. ನೋಡಿ ಶೇಪ್ ನೋಡಿ, ನಾವು ಕೈಯಲ್ಲಿ ಹಾಕಿದ್ರೂ ಅದೇ ಥರ ಬರುತ್ತೆ, ಸ್ಕೇಲಲ್ಲಿ ಹಾಕೊಂಡ್ರೂ ಅದೇ ಥರ ಬರುತ್ತೆ ಈ ಶೇಪ್ ಅನ್ನೋದು. ಇವಾಗ ನಿಮಗೆ ಸ್ಲೀವಲ್ಲಿ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ನೀವು ಒಂದ್ಸರಿ ಇಲ್ಲಿಂದ ನೋಡ್ಕೊಳ್ಳಿ. ಈ ಪಾಯಿಂಟಿಂದ ಇಲ್ಲಿರುತ್ತಲ್ಲ ಈ ಪಾಯಿಂಟ್, ಈ ಪಾಯಿಂಟಿಗೆ ಟೇಪ್ನ ಈ ಥರ ಅಡ್ಡ ಇಟ್ಕೊಳ್ಳಿ. ಅಡ್ಡ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಅರ್ಧ ಇಂಚ್ ಬರುತ್ತೆ ನೋಡಿ, ಕರೆಕ್ಟಾಗಿ ಅರ್ಧ ಇಂಚಿಗೆ ನೀವು ಈ ಥರ ಮಾರ್ಕ್ ಮಾಡಿಕೊಂಡು ಕೂಡ ಈ ಶೇಪನ್ನ ತಗೋಬೇಕು. ಇಲ್ಲಿ ಬಂದು ಈ 1.5 ಹತ್ರ ನಾವು ನೋಡಿದ್ರೆ ಇಲ್ಲಿ 3/4 ಇಂಚ್ ಇರುತ್ತೆ. ಹಿಂಗಿಂದ ಬರುತ್ತಲ್ಲ ಶೇಪು, 3/4 ಇಂಚು, ಅರ್ಧ ಇಂಚು, ಇಲ್ಲಿ 1/4 ಇಂಚು. ಈ ಥರ ಶೇಪಲ್ಲಿ ನೀವು ಕಟಿಂಗ್ ಮಾಡ್ತಾ ಕಲ್ತ್ಕೊಂಡ್ರೆ ಆರಾಮಾಗಿ ನಿಮಗೆ ಸ್ಲೀವ್ ಕಟ್ಟಿಂಗ್ ಅನ್ನೋದು, ಶೇಪ್ ಕಟ್ಟಿಂಗ್ ಅನ್ನೋದು ಬಂದ್ಬಿಡುತ್ತೆ ಈಸಿಯಾಗಿ. ನೋಡಿ ಇವಾಗ ನಾವು ಇಲ್ಲಿ 1.5 ಇದೆಯಲ್ಲ, ಈ 1.5ಯಿಂದ ಇಲ್ಲಿ ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ಲ, ಇಲ್ಲಿಗೆ ಈ ಥರ ಬಂದು ಹೀಗೆ ಹಾಕಿದ್ರೆ ನಮಗೆ ಶೇಪ್ ಮಾರ್ಕ್ ಸಿಗುತ್ತೆ, ಫ್ರಂಟ್ ಶೇಪ್ ಮಾರ್ಕು. ಈಗ ಶೇಪ್ನ ತೆಗಿತಾ ಇದ್ದೀನಿ ನೋಡಿ. ಇದು ನಾನು ಸಪ್ರೇಟ್ ಎರಡನ್ನ ಕಟ್ಟಿಂಗ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಈಗ ಒಂದರೊಳಗಡೆಯಿಂದ ಇನ್ನೊಂದನ್ನ ಈ ಥರ ಹಾಕ್ಕೊಳ್ತೀನಿ. ಇದು ನಾನು ಜಾಯಿಂಟ್ ಇಲ್ಲೆಲ್ಲ ಪೀಸ್ ಜಾಯಿಂಟ್ ಕೊಡಬಾರ್ದು ಅಂತೇಳಿ ಎಕ್ಸ್ಟ್ರಾ ಲೈನಿಂಗ್ ತೊಗೊಂಡಿದ್ದೀನಿ. ಈಗ ಎರಡೂ ಈ ಥರ ಜೋಡಿಸ್ಕೊಂಡಾಗಿದೆಯಲ್ಲ, ಈ ಥರ ಓಪನ್ ಮಾಡಿಕೊಂಡು ಈ 1.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ ನೋಡಿ, ಅಲ್ಲಿಂದ ನಾವು ಈ ಥರ ಅರ್ಧ ಇಂಚಿಗೆ ಬಂದು ಇಲ್ಲಿ ಸ್ವಲ್ಪ ಮೇಲೆ ಹೋಗ್ಬಿಟ್ರೆ ನಮಗೆ ಶೇಪ್ ಅನ್ನೋದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈಗ ಇಲ್ಲಿ ಒಂದು ಇಲ್ಲಿ ನೋಡ್ಕೋಬೇಕು, ಇಲ್ಲಿ ಕರೆಕ್ಟಾಗಿ ಶೇಪ್ನ ತೆಗ್ದಿದ್ದೀವ ಅಂತ ಟ್ರಿಮ್ ಮಾಡ್ಕೋಬೇಕು. ಮತ್ತು ಇಲ್ಲೂ ಅಷ್ಟೇ ಶೇಪ್ನ ನಾವು ಎತ್ತಿದ್ದೀವ, ಕರೆಕ್ಟಾಗಿ ಎತ್ತಿದ್ದೀವ ಅಂತ ಈ ಥರ ಟ್ರಿಮ್ ಮಾಡಿಕೊಂಡು ನೋಡಿದ್ರೆ ನಮಗೆ ಇಲ್ಲಿ ನೋಡಿ, ಈ ಶೇಪ್ ಅನ್ನೋದು ಕರೆಕ್ಟಾಗಿ ಎಸ್ ಟೈಪಲ್ಲಿ ಬಂದಿರುತ್ತೆ. ಆವಾಗ ನೀವು ಬ್ಲೌಸ್ನ ಸ್ಟಿಚಿಂಗ್ ಮಾಡಿದ್ರೆ ಯಾವುದೇ ರಿಂಕಲ್ ಕೂಡ ಈ ಜಾಗದಲ್ಲಿ ಬರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಒಬ್ಬರು ಕೂಡ ಕೇಳಿದರು, ಸ್ವಲ್ಪ ನೀವು ಸ್ಲೀವ್ ಕಟಿಂಗ್ ಮಾಡೋದು ಕನ್ಫ್ಯೂಸ್ ಇದೆ, ಸ್ವಲ್ಪ ಡೀಟೇಲಾಗಿ ಹೇಳಿ ಅಂತ ಹೇಳಿದ್ರು. ನೋಡಿ, ಇದು ಡೀಟೇಲಾಗಿ ಹೇಳಿದ್ದೀನಿ. ಈ ಥರ ನಾನು ಮೆಜರ್ಮೆಂಟ್ ಕೊಟ್ಟಿಲ್ಲ ಅಂದ್ರೂ ಈ ಥರ ಬರೆದಿಟ್ಕೊಂಡು ಇಲ್ಲಿ ಒಂದು ಶೇಪ್ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ. ಅವ್ರದ್ದು ಎಷ್ಟು ಬೇಕು, ಲೂಸು ಟೈಟ್ ಬೇಕಂದಾಗ ಸ್ವಲ್ಪ ಮೂವ್ ಆನ್ ಮಾಡಿಕೊಂಡು ಕಟಿಂಗ್ನ ಮಾಡ್ತೀನಿ. ಇದು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಪ್ಲೀಸ್, ಇವತ್ತು ನಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರೋದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. Thank you friends, thank you, thank you, thank you.